ಅಯೋಗ್ಯ ಅನ್ಸ್ಕೊಂಡು ಮತ್ತೆ ಹೋಗಿ ಓಟ್ ಹಾಕೋದು ಹೇಗಣ ಅಲ್ಲಿ? ಯಾರೇ ಆಗಲಿ ನಗರಸಭೆ ಸದಸ್ಯರು ಭ್ರಷ್ಟರು, ಅಯೋಗ್ಯರು ಇದೆಲ್ಲ ಅನ್ಸ್ಕೊಂಡು ಮತ್ತೆ ಹೋಗಿ ಅವ್ರಿಗೆ ಓಟ್ ಹಾಕೋದು ಅಂತಂದ್ರೆ ನಮಗೂ ಎಲ್ಲೋ ಒಂಚೂರು ಸ್ವಾಭಿಮಾನ ಅನ್ನೋದು ಇದ್ದೇ ಇರ್ತದೆ ತಾನೆ. ಸೊ ಯಾರ್ಯಾರು ಕಾಂಗ್ರೆಸ್ ಪಕ್ಷದಿಂದ ಬಂದು ಇವತ್ತು ಓಟ್ ಹಾಕ್ತಾರೋ ಬಹುಶಃ ಇದೇ ಕಾರಣಕ್ಕೆ ಓಟ್ ಹಾಕ್ತಾರೇನೋ ಗೊತ್ತಿಲ್ಲ ನನಗೆ. ಮೊನ್ನೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಎಲ್ಲ ಮುಖಂಡರುಗಳು ಸೇರಿ ಭೇಟಿ ಮಾಡಿ, ಸರ್, ನಗರಸಭೆ ಅಧ್ಯಕ್ಷರ ಚುನಾವಣೆ ದಿನಾಂಕ ನಿಗದಿಯಾಗಿಲ್ಲ, ಅದನ್ನು ನಿಗದಿ ಮಾಡಿಸಿ ಅಂತ ಹೇಳಿ ಒಂದು ಮನವಿಯನ್ನು ಮಾಡಿದ್ವಿ. ಅದರ ಜೊತೆಗೆ ಅನಧಿಕೃತವಾಗಿ ಮತ್ತು ಕಾನೂನು ಬಾಹಿರವಾಗಿ ಒಂದಷ್ಟು ವಿಧಾನ ಪರಿಷತ್ತಿನ ಸದಸ್ಯರನ್ನ ಈ ಒಂದು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮತದಾರರಾಗಿ ಅವರನ್ನು ಸೇರಿಸ್ತಕ್ಕಂತಹ ಒಂದು ಕಾನೂನು ಬಾಹಿರವಾದಂತಹ ಕೆಲಸ ಆಗ್ತಾ ಇದೆ ಅಂತಕ್ಕಂಥ ಒಂದು ಗುಮಾನಿ ನಮಗೆ ಇತ್ತು. ಇದನ್ನ ಅವಕಾಶ ಕೊಡಬಾರದು ಅಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತು ಬೆಳಗ್ಗೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇಬ್ಬರು ವಿಧಾನ ಪರಿಷತ್ತು ಸದಸ್ಯರನ್ನ ನಾಮಪತ್ರದಲ್ಲಿ, ಅಂದರೆ ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯ ವೋಟರ್ ಲಿಸ್ಟಲ್ಲಿ ಅವರನ್ನ ಇನ್ಕ್ಲೂಡ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದು ಕಾನೂನು ನಮಗೆ ತಿಳಿದಿರೋ ಹಾಗೆ ಯಾರೇ ಆಗಲಿ ವಿಧಾನ ಪರಿಷತ್ ಸದಸ್ಯರಿಗೆ ಅವರಿಗೆ ಅರ್ಹತೆ ಇದೆಯಾ ಇಲ್ವಾ ಇದರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಯಾರೇ ಆಗಲಿ ಒಂದು ನಗರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡಬೇಕಾದ್ರೆ ನಮಗೆ ತಿಳಿದಿರೋ ಕಾನೂನಿನ ಪ್ರಕಾರ ಕನಿಷ್ಠ ಆರು ತಿಂಗಳಿಂದ ಈ ಒಂದು ಭಾಗದಲ್ಲಿ ವಾಸವಾಗಿರಬೇಕು, ಈ ನಗರದ ಚೌಕಟ್ಟಿನಲ್ಲಿ ವಾಸ ಆಗಿರಬೇಕು ಮತ್ತು ಅವರ ಒಂದು ಹೆಸರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿನಲ್ಲಿ ಅವರ ಹೆಸರು ನಮೂದಾಗಿರಬೇಕು. ಇದು ನಮಗೆ ತಿಳಿದಿರ್ತಕ್ಕಂಥ ಕಾನೂನು. ಮಾಧ್ಯಮದ ಸ್ನೇಹಿತರು ತಮ್ಮನ್ನೇ ಕೇಳ್ತೀನಿ ನಾನು, ಇವತ್ತು ಕೋಲಾರದ ಅನಿಲ್ ರವರು ಯಾವತ್ತು ಚಿಕ್ಕಬಳ್ಳಾಪುರದಲ್ಲಿ ವಾಸ ಇದ್ರು ಅಥವಾ ಬೆಂಗಳೂರಿನ ಎಂ ಆರ್ ಸೀತಾರಾಮ್ರವರು ಅವರ ಭವ್ಯವಾದಂಥ ಬಂಗ್ಲೆಯನ್ನು ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇದನ್ನ ನಂಬುವಂಥದ್ದ? ಇದನ್ನ ಯಾರಾದ್ರೂ ನಂಬಲಿಕ್ಕೆ ಸಾಧ್ಯ ಇದೆಯಾ? ಇದನ್ನ ಇದನ್ನ ನಾವಿವತ್ತು ಮಾಧ್ಯಮದ ಮುಖಾಂತರ ಇವತ್ತು ಏನು ಆ, ನಮ್ಮ ಅನಿಲ್ ರವರನ್ನ ಚಿಕ್ಕಬಳ್ಳಾಪುರದ ಇಪ್ಪತ್ತೆಂಟನೇ ವಾರ್ಡಿನ ನೂರ ಐವತ್ತೆರಡನೇ ಬೂತಿನಲ್ಲಿ ಇರ್ತಕ್ಕಂತಹ ಬಿ ಎಲ್ ಒ ಆದಂತಹ ಎಂ ಮರಿಯಪ್ಪರವರ ಮೇಲೆ ಒತ್ತಡ ಹಾಕಿ ಅವರನ್ನ ಸೇರಿಸಿದ್ದಾರೆ. ಮತ್ತು ಇನ್ನೊಂದು ಕಡೆ ವಾರ್ಡ್ ನಂಬರ್ ಹದಿನೈದು ಮತ್ತು ಹತ್ತೊಂಬತ್ತರಲ್ಲಿ ಬರ್ತಕ್ಕಂತಹ ನೂರ ಅರವತ್ತ ಒಂದು ಬೂತ್ ನಂಬರ್, ಇದರ ಬಿ ಎಲ್ ಒ ಆಗಿರ್ತಕ್ಕಂತಹ ರಮೇಶ್ ಕುಮಾರ್ ರವರು ಹದಿನೈದು ಮತ್ತು ಹತ್ತೊಂಬತ್ತು ವಾರ್ಡಲ್ಲಿ ಬರ್ತಕ್ಕಂಥ ಸಿ ಎಂ ಸಿ ಲೇಔಟ್ನಲ್ಲಿ ಇರ್ತಕ್ಕಂತಹ ಸದಸ್ಯರ ನಗರಸಭಾ ಸದಸ್ಯರ ಮನೆಯಲ್ಲಿ ಬಾಡಿಗೆಗಿದ್ದಾರೆ ಅಂತೇಳಿ ಅವರ ಒಂದು ಹೆಸರನ್ನ ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ. ನಿಜವಾಗ್ಲೂ ಸಹ ಇದನ್ನ ನಂಬತಕ್ಕಂಥದ್ದ ಎಂ ಆರ್ ಸೀತಾರಾಮ್ ಅವರು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ಯಾರಾದ್ರೂ ನಂಬಲಿಕ್ಕೆ ಸಾಧ್ಯನಾ? ಕೋಲಾರದಲ್ಲಿ ಸ್ಥಿರವಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಅವರು ಇಲ್ಲಿ ಕೊರಚರಪೇಟೆನಲ್ಲಿ ಬಂದು ಮನೆಯಲ್ಲಿ ವಾಸವಾಗಿದ್ದಾರೆ ಅಂತಂದ್ರೆ ಅದು ನಾವು ನಂಬತಕ್ಕಂಥ ವಿಚಾರನ. ಮಾಧ್ಯಮಗಳ ಮುಖಾಂತರ ನಾನು ಹೇಳೋದು ಒಂದೇನೇನೆ ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷದವರು ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸೋಲನ್ನ ಒಪ್ತೀವಿ ಅಂತಕ್ಕಂಥ ಒಂದು ಹತಾಶೆಯಿಂದ ಈ ರೀತಿಯಾದಂತಹ ಅನೈತಿಕ ಅನಧಿಕೃತವಾಗಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ವಾಮ ಮಾರ್ಗದಲ್ಲಿ ಬಂದು ಈ ಅಧ್ಯಕ್ಷ ಗಾದಿಯನ್ನ ಹಿಡೀಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಅವರ ವಿಶ್ವಾಸವನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗದೆ ಅವರನ್ನೆಲ್ಲ ಕೈ ಚೆಲ್ಲಿ ಇವತ್ತು ಹೋಗಿ ವಿಧಾನ ಪರಿಷತ್ನ ಸದಸ್ಯರುಗಳನ್ನ ಕರ್ಕೊಂಡ್ಬಂದು ಮತದಾನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇವತ್ತು ಆ, ಮತ್ತೋರ್ವ ರೂಪಶ್ರೀ ಎಂ ಎ ಎಂಬತಕ್ಕಂಥವರು ನೂರ ಎಂಬತ್ತ ಮೂರನೇ ಬೂತಿನ ಬಿ ಎಲ್ ಒ ಅವರ ಮೇಲೆ ಸತತವಾಗಿ ಎಲ್ಲ ಹಂತದಲ್ಲೂ ಸಹ ಒತ್ತಡವನ್ನ ಹಾಕಿ ಏನಾದ್ರೂ ಮಾಡಿ ಯು ಬಿ ವೆಂಕಟೇಶ್ ಅವರ ಹೆಸರನ್ನ ತಾವು ಸೇರಿಸಲೇಬೇಕು ಅಂತ ತುಂಬಾ ಒತ್ತಡ ಹಾಕಿದ್ದಾರೆ. ಆ ಬಿ ಎಲ್ ಒ ಅಂತೂ.